ವೆಜಿಟೇರಿಯನ್ನು, ತಮ್ಮ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಬಂದಿರತಕ್ಕಂಥವ್ರು. ಅವರ ತಂದೆ ತಾಯಿ ಮೊದಲಿಂದನೂ ಅವರಿಗೆ ಆಹಾರ ಪದ್ಧತಿಯಲ್ಲಿ ಮನೆಯಲ್ಲಿ ಸಸ್ಯಾಹಾರವನ್ನು ಬೆಳೆಸಿದವರು. ಅವರಿಗೆ ಮಧ್ಯಾಹ್ನದ ಊಟದಲ್ಲಿ ತುಣುಕುಗಳನ್ನು ಹಾಕಿ ನಾನಿದು ಪ್ರ್ಯಾಂಕ್ ಮಾಡಿದೆ, ನಿನಗೆ ಬುದ್ಧಿ ಕಲ್ಸೋಕ್ಕೆ ಮಾಡಿದೆ ಅನ್ನುವ ಒಂದು ರಾಕ್ಷಸ ಮನಸ್ಥಿತಿ ಆ ಹುಡುಗಿ ಪಶ್ಚಾತ್ತಾಪ ಪಟ್ಟು ಅನೇಕರಲ್ಲಿ ಹೇಳ್ಕೊಂಡಿದೆ. ಅದು ನಮ್ಮ ಕಿವಿಗೆ ಬಿದ್ದಿದೆ, ನಾವು ಅದು ಅವರ ಜೊತೆ ಮಾತಾಡಿದ್ದೇವೆ, ಅದನ್ನೇ ಪ್ರಸ್ತಾಪ ಮಾಡಿದ್ದೇವೆ. ಈ ಥರದ ಮನಸ್ಥಿತಿ ರೇಣುಕಾ ಸ್ವಾಮಿಯವರ ಅರೆಸ್ಟಲ್ಲೂ, ಅವನು ಅರೆಸ್ಟ್ ಆದಾಗ ಅವನ ಅವನ ಸಾರಿ ರೇಣುಕಾ ಸ್ವಾಮಿ ಮರ್ಡರ್ ಕೇಸಲ್ಲೂ ಆ ಶೆಡ್ಡಲ್ಲಿ ಅವನಿಗೆ ಬಿರಿಯಾನಿ ತರಿಸಿ ಬಾಯಿಗೆ ಹಾಕ್ತಾರೆ. ಆತ ನಾನು ಲಿಂಗಾಯತು, ಬ ಬಸವಣ್ಣ ಪರಂಪರೆ ಇರೋನು, ವೀರಶೈವವನು, ನಾನು ಮಾಂಸ ಮುಟ್ಟೋದಿಲ್ಲ, ಮಾಡಬೇಡಿ, ಕಾಲು ಬೀಳ್ತೀನಿ ಅಂದ್ರೂ ಆ ರಾಕ್ಷಸ ಮನಸ್ಥಿತಿಯಿಂದ ಬಾಯಿಗೆ ತುರುಕ್ತಾರೆ. ಅದೇ ಥರದ್ದು ಒಂದು ಆಲ್ರೆಡಿ ರಿಹರ್ಸಲ್ ಆಗಿರುತ್ತೆ ಆ ಚಿತ್ರನಟಿ ಜೊತೆ. ಆ ಚಿತ್ರನಟಿಗೆ ಆದ ಒಂದು ಮಾನಸಿಕ ಹಿಂಸೆ ಇದೆಯಲ್ಲ, ಈಗಲೂ ಆಚೆ ಬರೋಕ್ಕಾಗ್ತಾ ಇಲ್ಲ. ಇದನ್ನು ನಾನು ಬರೆದಿರೋದು.
ಸರ್, ನಿಮ್ಮ ಪೋಸ್ಟ್ಗಳಲ್ಲಿ ಎಲ್ಲೂ ಕೂಡ ಹೆಸರು ಮೆನ್ಷನ್ ಮಾಡಿಲ್ಲ. ಪ್ರಶಾಂತ್ ಸಂಬರ್ಗಿ ಅವರಿಗೆ ಯಾವುದೇ ರೀತಿಯ ಭಯ ಇಲ್ಲ ಅಂತ ನಾವೆಲ್ಲರೂ ಅನ್ಕೊಂಡಿದೀವಿ. ಯಾಕೆ ಹೆಸರನ್ನ ಮೆನ್ಷನ್ ಮಾಡ್ತಿಲ್ಲ? ಈಗ ಜನರೇ ಗೆಸ್ ಮಾಡಿ ನಿಮ್ಮದೇ ಪೋಸ್ಟ್ಗಳಲ್ಲಿ ಹೆಸರು ಹಾಕ್ತಿದ್ದಾರೆ, ನೀವ್ ಯಾಕೆ ಹೆಸರು ಹೇಳ್ತಿಲ್ಲ? ನಿಮಗಂತೂ ಭಯ ಇಲ್ಲ ಅಂತ ಅನ್ಕೊಂಡಿದೀನಿ, ಅಥವಾ ಭಯ ಇದೆಯಾ ಸಂಬರ್ಗಿ ಅವ್ರಿಗೆ?
ನೋಡಿ, ಭಯ ಇದ್ದಿದ್ರೆ ನಾವು ಯಾವ ಥರದ್ದು ಕಪ್ಪು ಕಪ್ಪನ್ನೇ ಅಂತ ಹೇಳೋದು, ಬಿಳಿ ಬಿಳಿ ಅಂತ ಹೇಳೋದು, ಸಾಮಾಜಿಕ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗ್ತಾ ಇರಲಿಲ್ಲ. ಭಯ ಇಲ್ಲ. ಆದರೆ ಈಗಿನ ಕಾನೂನು ಚೌಕಟ್ಟಲ್ಲಿ ಒಬ್ಬರ ಹೆಸರನ್ನು ಪ್ರಸ್ತಾಪ ಮಾಡಬೇಕಾದ್ರೆ ನಮಗೆ ಬರೀ ಬರೀ ಮಾತಲ್ಲಿ ಹೇಳಿದ್ರೆ ಆಗೋದಿಲ್ಲ, ಅದಕ್ಕೆ ಸಾಕ್ಷಿ ಬೇಕು. Defamation case four ninety nine ಆಗಿರ್ಬೋದು, ಫೈವ್ ಹಂಡ್ರೆಡ್ ಆಗಿರ್ಬೋದು, ತೇಜೋವಧೆ ಮಾಡೋದಾಗಿರ್ಬೋದು. ನಾನು ಅದರಿಂದ ದೂರ ಇದ್ದೇನೆ. ಒಬ್ಬ ವ್ಯಕ್ತಿಯನ್ನು ತೇಜೋವಧೆ ಮಾಡಿ ನಾನು ಮೆರೆಯೋ ಮನಸ್ಥಿತಿ, ನನ್ನ ಕೆಟ್ಟ ಮನಸ್ಥಿತಿ ನನಗಿಲ್ಲ. ಆಗಿರುವ ಒಂದು ಒಂದು ಸಂದೇಶವನ್ನು ಜನರಿಗೆ ತಲುಪಿಸ್ಬೇಕು. ಒಬ್ಬ ರಾಕ್ಷಸನ ಮನಸ್ಥಿತಿ ಹೀಗಿತ್ತು ಅಂತ ಜನರಿಗೆ ಹೇಳುವ ಒಂದು ಪ್ರಯತ್ನ ಮಾಡಿದ್ದೇವೆ ಹೊರತು ಅವರ ಪರ ವಕಾಲತ್ತು ತೊಗೊಂಡು ಅಥವಾ ಅದನ್ನು ಡಿಫಮೇಷನ್ ಅಟ್ರಾಕ್ಟ್ ಮಾಡಿ ಅವೆಲ್ಲ ಮಾಡೋದಕ್ಕೆ ಟೈಮೂ ಇಲ್ಲ, ಪುರ್ಸೊತ್ತು ಇಲ್ಲ. ಆಮೇಲೆ ಸಾವಿರಾರು ರಾಜಕೀಯವಾಗಿ ನನಗೆ ಡಿಫಮೇಷನ್ ಕೇಸಿದೆ, ಐವತ್ತರ ಗಡಿ ದಾಟಿದ್ದೀನಿ.
ಇದರ ಮಧ್ಯದಲ್ಲಿ ನೀವೊಂದು ಮಾತು ಹೇಳಿದ್ರಿ, ಆ ಅವರ ಸಿನಿಮಾಗೆ ಕೊಡುವಂಥ ಟಿಕೆಟ್ ಹಣವನ್ನ ಎಲ್ಲವನ್ನೂ ಕಲೆಕ್ಟ್ ಮಾಡಿ ಅಟ್ಲೀಸ್ಟ್ ರೇಣುಕಾಸ್ವಾಮಿ ಮನೆಗೆ ಆರ್ಥಿಕವಾಗಿ ಸಹಾಯ ಮಾಡಿ ಅನ್ನುವಂಥದ್ದು. ಬಟ್ ಇಷ್ಟೆಲ್ಲದರ ನಡುವೆ ಕೂಡ ಅವರ ಅಭಿಮಾನಿಗಳು ಪರವಾಗಿ ನಿಂತಿದ್ದಾರೆ, ಎಲ್ಲರೂ ಕಮೆಂಟ್ಸ್ ಹಾಕ್ತಿದ್ದಾರೆ, ಇವರು ಮಾಡಿದ್ದೇ ಸರಿ ಅನ್ನುವಂಥದ್ದು. ಈ ರೀತಿಯ ಅಭಿಮಾನದ ಬಗ್ಗೆ ಏನು ಹೇಳ್ತೀರಾ?
ಹೋದ ವಾರ ನಾನು ರೇಣುಕಾ ಸ್ವಾಮಿ ಅವರಿಗೆ ನೀವೇನಾದರೂ darshan ಫ್ಯಾನ್ಗಳು ಪಾಪದ ಒಂದು ಕರ್ಮವನ್ನು ತೊಳ್ಕೋಬೇಕು ಅಂದರೆ ನೀವು ಅವ್ರಿಗೆ ದುಡ್ಡು ಹಾಕಿ, ನೀವು ಪಿಕ್ಚರ್ ಕೊಡೋ ನೂರು ರೂಪಾಯಿ ನೂರೈವತ್ತು ರೂಪಾಯಿ ರೇಣುಕಾ ಸ್ವಾಮಿ ಅವರ ಸಹನ ಅವರ ಅಕೌಂಟ್ಗೆ ಹಾಕಿ ಅಂತ ಮಾಡಿದ್ದೆ. ಒಂದು ಎರಡು ಕೋಟಿಯಷ್ಟು ವೀಕ್ಷಣೆ ಆಗಿದೆ. ಸತತವಾಗಿ ಅವ್ರ ಅಕೌಂಟ್ಗೆ ಹೋಗ್ತದೆ. ಅಕೌಂಟ್ ಫ್ರೀ ಡಿ ಫ್ರೀಸ್ ಫ್ರೀಸು ಆಗೋಯ್ತು. ಯಾಕಂದರೆ ಅಷ್ಟೊಂದು ದುಡ್ಡು ಹಣ ಬರ್ತಾ ಇರೋದು ಮ್ಯಾನೇಜರ್ಗೂ ಅದು ಸ್ವಲ್ಪ ಕನ್ಫ್ಯೂಷನ್ ಆಗಿ ಮತ್ತೆ ಈಗ ಕೆ ವೈ ಸಿ ಮಾಡೋಕ್ಕೆ ಹೇಳಿದ್ದಾರೆ. ಈಗ ಅಕೌಂಟ್ ಸದ್ಯಕ್ಕೆ ಸ್ಥಗಿತವಾಗಿದೆ. ಅವರು ಸಹನ ಅವ್ರು ಮತ್ತೆ ಹೋಗಿ ಆಧಾರು ಪ್ಯಾನ್ ಎಲ್ಲ ಕೊಟ್ಟು ರಿಯಾಕ್ಟಿವೇಟ್ ಮಾಡಬೇಕು. ಯಾಕಂದರೆ ಆ ಪರಿಸ್ಥಿತಿ ಬಂದಿದೆ ಅಕೌಂಟ್ಗೆ. ಅಂದರೆ ಜಾಸ್ತಿ ಏನು ಬಂದಿಲ್ಲ, ಅದು ತುಂಬ ಬರ್ತಾ ಇರೋದ್ರಿಂದ ತುಂಬ ಅದೇ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಏನೋ ಒಂದು ಗೊತ್ತಿಲ್ಲ ಬ್ಯಾಂಕಿಂಗ್ ಸಿಸ್ಟಮ್ಗೆ, ಅದನ್ನು ಸರಿಪಡಿಸ್ಕೊತೀವಿ. ಅದು ಯಾಕೆ ಅದರ ಮನಸ್ಥಿತಿ ಅಂದರೆ ವಿದ್ಯಾವಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.